ಅಲ್ಲ ಅಪ್ಪ, ಅಷ್ಟು ದುಡಿತಿರ್ ಗಂಡ ಹೆಂಡತಿ, ಇದೇನ್ಲ ಹರ್ಕದ್ ಬನ್ನಿ ಹಾಕೊಂಡು ಕೂತಿ? ತೆಗಿ, ತೆಗೆದು ತಗ. ಆನನ್ ಹರ್ದ ತಕೊಂಡು ಯಾರು ಬಂದ್ರ ನೋಡಿದ್ರೆ ಅರಿವು ಗತಿ ಇಲ್ಲ ನಂಗಲ್ಲನ. ತೆಗಿ ತೆಗಿ.
ಯವ್ವ, ಒಳಗೆ ಯಾರು ನೋಡ್ತಾರ ಬಿಡವ, ಇಲ್ಲೇ ಮನ್ಯಾಗೆಲ್ಲ. ಇನ್ನೂ ಗಟ್ಟಿ ಐತಿ ಬೇ ಇದು. ನೀವು ಒಣಾಕಿದಲ್ಲಿ ಮಳಿ ಇತ್ತ ಏನಲ್ಲೇ ಒಂಚೂರು ಸಿಕ್ ಹರಿದು ಅದು ಇದಾಗ್ಬಿಟ್ಟತಿ. ಗಟ್ಟಿ ಐತದ ಬನೀನ. ಇನ್ನೊಂದು ವಾರ ಹದಿನೈದು ದಿನ ಅವಾಗ ಇವಾಗ ಹಾಕೊಂಡು ಬೇಕಾದ್ರೆ ಕೊಡ್ತೇನೆ ಅಂತ ತಗೋ. ಏನು ನೆಲ ವರ್ಸಕ್ಕ ಇಲ್ಲ ಏನಾರ ಅಡಿಗೆ ಮನೆ ಪರ್ಸಿ ವರ್ಸಕ್ಕೆ ಮಾಡ್ಕೊಂಡ್ಬಿಡ್ರಿ.
ಹಂಗ ಮಾಡಬಾರ್ದಂತ ಗೊತ್ತನ? ಮನಿ ಮಂದಿದು ಅರ್ಬಿನ ಯಾವತ್ತು ನೆಲ ಒರ್ಸಕ್ ತಗೋಬಾರ್ದಂತ. ನೆಲ ಒರ್ಸಕ, ಈ ಗ್ಯಾಸ್ ಕಟ್ಟಿ ಒರ್ಸಕ, ಒಟ್ಟು ಮಸಿ ಅರ್ಬಿ ಮಾಡಕ ತಗೋಬಾರ್ದಂತೆ.
ಆ ತಗೋಬಾರ್ದಂತ? ಅಲ್ಲ, ಮತ್ತೆ ನಾನು ಎರಡು ಅಂಡ್ರವೇರ್ ಪೂರ ಹರಿದಾವು, ಹಂಗಾರೆ ನಾನು ಹಂಗಾರೆ ಮಸೇರ್ವಿ ಮಾಡಕ್ಕೆ ಕೊಟ್ರಾತಂತ ಮಾಡಿದ್ದೆ.
ತೂ ತು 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 ತು. ನೀವು ಅಂಡರ್ವೇರ್ ಹಾಕೊಂಡಿದ್ವು ನಾನು ಅಲ್ಲಿ ಅಡಿಗೆ ಅದು ಇದು ಮುಟ್ಟಕ ಗ್ಯಾಸ್ ಕಟ್ಟಿ ಕಡೆ ಉಪಯೋಗ ಮಾಡ್ಕೋತೀನಿ ಅಂತ ಮಾಡಿರನ. ಚೀರಿ ಹೋದ್ರೆ ಆತ, ಕಸ್ತಾಗ ಹೋಗಿ ಹೋದ್ರಲ್ಲ, ಗಾಡಿ ಗಾಡಿ ಬರ್ತದಲ್ಲ, ಅದ್ರ ಹಾಕಿದ್ರಾತ.
ಯಾಕವ ತಗೋಬಾರ್ದು?
ಹಂಗಲ್ಲಪ್ಪ, ಮನಿ ಮಂದಿದು ನೆಲ ಒರ್ಸಕ್ ತಗೊಂಡಂಗು ಅವ್ರ ಅದೃಷ್ಟನ ನಾವ ನೆಲ ತಿಕ್ಕಿ ಒಗದಂಗಂತ ಅಂತಾರಪ್ಪ ಹಿರಿಯರ್. ಒಟ್ಟು ಅದನ್ನ ಒರೆಸ್ಬಾರ್ದು ಅಂತೇಳಿ. ಈಗ ಎಲ್ಲ ಎಲ್ಲಪ್ಪ ಭಾಳ ಮಂದಿ ಕಾಟನ್ ಐತೆ ಅಂದ್ಬಿಟ್ಲೆ ಹ್ಞೂ ತಗ, ನೈಟಿ ಪೈಟಿ ತೂತು ಬಿದ್ದಿರ್ತಾವು, ಹರಿದಿರ್ತಾವು, ಅತ್ತೋಗ. ಅವ್ನ ಏನು ಮಾಡ್ತಾರ, ಕಾಟನ್ ಐತೆ ಅಂದ್ಬಿಟ್ಲೆ ಒಂದು ಏಳೆಂಟು ತುಂಡು ಮಾಡಿ ಓ ಅದು ಇದು ಒರ್ಸಾಕ ಮಾಡಾಕ ಉಪಯೋಗ ಮಾಡಕ್ಕೆ ಇಟ್ಕೊಂಡ್ಬಿಡ್ತಾರೆ. ಆದ್ರೆ ಒರೆಸ್ಬಾರ್ದು ಅಂತಾರ. ಏ ಏ ಇದು ಅಷ್ಟು ಪಾಲ್ಸಾರ ಬೇಕಲ್ಲ. ಆದರೂ ಬೇಡ, ನೀವೆಲ್ಲ ಕೆಲ್ಸಕ್ಕೆ ಹೋಗಾರಲ್ಲ, ಬೇಡಪ್ಪ. ನಿಮ್ಮ ತೊಗೊಂಡು ಹಿಂಗೆ ಒರೆಸಿ ನಿಮ್ಮ ಅದೃಷ್ಟ ನಾವು ಎಷ್ಟು ನೆಲ ಒರೆಸ್ತೇವೆ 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 ಅಷ್ಟು ಕಡಿಮೆ ಆಕೈತಂತ ಬೇಡ.
ಯವ್ವ, ಈ ಈ ಟಿ ವಿಡಿಯೋದಾಗೆಲ್ಲ ಕುಂತ ಹೇಳೋದೆಲ್ಲ ಕೇಳ್ಬೇಡ ಬಿವ. ಅವ್ರು ಏನೇನೇನೇನೇನೋ ಹೇಳ್ತಾರ, ಅವೆಲ್ಲ ನಂಬಾರ್ದವನ್ನ.
ಆಗಲಿ ಬಿಡಪ್ಪ, ಏನು ಒಳ್ಳೇದಕ್ಕೆ ಆಕತೆ, ಕೆಟ್ಟದ್ದಂತೂ ಆಗಲ್ಲ, ಹೌದಿಲ್ಲ ಬಿಡು. ಹೋಲಿ, ಏನೊಂದು ಎರಡು ಮಸಿ ಅರ್ಬಿ ತರಕಾಗಲ್ಲ. ಆ ಟವಲ್ ಕಲಿ ಕಲಿ ಈಗ ಒಂದೆರಡು ಕಾಟನ್ ಟವಲ್ ಅಂತ ಇಂಥ ಬಿದ್ದಾವ ತಡಿ, ನಿಮ್ಮ ಪೆಗಲ್ ಮೇಲೆ ಹಾಕೊಂಡು ಹೊಲ್ಸಿಟ್ಸಾರ ಅವನ್ನ. ಅವನ್ನ ಒಗದ್ ಸ್ವಚ್ಛಗೆ ಎರಡು ಅರ್ಬಿ ತುಂಡು ಮಾಡಿದ್ರೆ ಬೇಕಾದಂಗೆ ಅಕ್ಕವು. ಹೋಗ್ಲಿ ಬಿಡು. ಅಂದಂಗ ಇದು ನಿನ್ನೆ ಪಗಾರನ ಕೊಟ್ಟಿಲ್ಲಲ್ಲ?
ಹ್ಞೂ ಬೇವ, ರಾತ್ರಿ ನೆನಪ ಮಾಡ್ಕೊಂಡು ನೀನು ಉಂಡಿನ ಕೊಡ್ಬೇಕು ಕೊಡ್ಬೇಕು ಅಂತೇಳಿ ಅಥವಾ ನನಗೆ ನೆನಪೇ ಆಗಿಲ್ಲ. ಕೊಡ್ತಂತಡಿ ಪಗಾರ ಈಗ ಜಳಕ ಮಾಡಿ ಹೋಗೋತ್ನೆ ಕೊಟ್ಟಕ್ಕಿಂತ.
ಯಾರು? ಅಯ್ಯೋ ಜ್ಯೋತಿ, ಯಾಕವ ಜ್ಯೋತಿ? ಜ್ಯೋತಿ ಅಲ್ಲ, ಅಯ್ಯೋ ಯಾರು? ಪವಿತ್ರ ಅನ್ವಾಂತ್ ಮಾಡಕತ್ತೀರಕಿ? ಪವಿತ್ರ, ಯಾಕೇನತ್ತ?
ಏನ್ ಟೈಮ್ ಸರಿ ತಿಂದಿರಕ್ಕಿಲ್ಲ, ಪಿತ್ ಗಿತ್ತಾಗೈತಿ ಏನ್ ನೋಡೋದು. ಹ ಈ ಅಂಗಡಿ ಕೆಲ್ಸಕ್ಕೆ ಹೊಂಟಾಳ ಹೊಂಟಾಳ, ಹೊಟ್ಟಿ ಕೂಳಿಲ್ಲ ನೀರಿಲ್ಲ.
ಕುಂದ್ರ ಕುಂದ್ರ ಕುಂದ್ರ. ಯಾಕೆ ಏನಾತ?
ಏನಾತ್ಲೆ ರಾತ್ರಿ ಯಾಕೆ ಎದಿ ಉರಿಯಾಕತ್ತಿದ್ದಂದೆಲ್ಲ? ಏನಾರ ಎಸಿಡಿಟಿ ಆಗಿಗೈತನ್ ಮತ್ತೆ ದವಾಖಾನಿಗೆ ಹೋಗ್ಬರ್ ನನ್ನ.
ಏನದು? ಯಾರದು ಅಂತ ಮಾಡೋರು? ನೀ ಯಾರ ತಾಯಿ? ಅಯ್ಯೋ ಅತ್ತಿಯಾರ, ನಾನು ನಿಮ್ಮ ಸೊಸಿ, ನಿಮ್ಮ ವಂಶ ಬೆಳಗಬೇಕಿ. ಹ್ಮ್, ಆ ಅದೃಷ್ಟಶಾಲಿ ನಾನೇ. ಈಕಿ ನನ್ ಸೊಸಿ ವಾಂಟ್ ಮಾಡಕತ್ತಾಳ, ಎದಕ್ಕೆ ಏನೋ ದವಾಖಾನಿ ಕರ್ಕೊಂಡು ಹೋಗೋಣ ಅಂತ ನೋಡಾತೀನಿ. ಹೌದಾ, ಸರಿ ಇಲ್ಲ. ಏ ದೊಡ್ಡ ಡಾಕ್ಟರ್ ನೀವು ಅಲ್ರಿ ಅತ್ತಿಯಾರ, ನೀವೇನ್ ನೋಡಕತ್ತೀರಿ? ಬಿಡ್ರಿ, ದವಾಖಾನಿಗಾರ ಹೋಗಿ ಬರ್ತೈತಿ. ಅಯ್ಯ ತಡಿ ಅಲೆ.
ಹ್ಞೂ ಹ್ಞೂ ನೀರು ಗೀರು ಹಾಕೊಂಡಿಲ್ಲ ನಾವ ತಲೆಗೆ? ಇಲ್ರಿ, ನೆನಪಿಲ್ಲ. ತಾರೀಖು ಯಾವಾಗ ಏನು ನನಗೆ ನೆನಪಿಲ್ಲ. ಹ್ಞೂ ತಗ, ಮತ್ತೇನ ಖುಷಿ ವಿಚಾರನೇ. ಶಾಂತವ, ಹ್ಞೂ ಅಜ್ಜ ಆದೇವ ನೀನ? ನನ್ನ ಮೊಮ್ಮಗ ಬರ್ತಾನೆ.
ಯಮ್ಮ, ಅದ್ ಹೆಂಗ್ ನಿಂಗ್ ಗೊತ್ತಾಕತ್ ಬೇ? ಆ, ಒಂದ್ಸಲ ದವಾಖಾನಿ ಕರ್ಕೊಂಡು ಒಂದ್ ಸುಮ್ನಿರ, ಎಲ್ಲಾರು ಮತ್ ಖುಷಿ ಪಟ್ಟು ಆಮೇಲೆ ಬೇಜಾರಾಗಂಗಾದಿತ್ತು.
ಅಯ್ಯ, ನಿನ್ನ ಬಾಯ ತಂಗಡ ರೊಟ್ಟಿ ಹಾಕ್ಲಿ. ಆ ಲಡ್ದು ಲಾಟೆನ ಮಾಡೋದು ಮಾಡಿ ದವಾಖಾನೆ ಕರ್ಕೊಂಡು ಹೋಗ್ಕನಂತೀವ. ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನ ಇವೆಲ್ಲ ನನಗೇನು ಗೊತ್ತಾಗಲ್ಲ ಅಂತ ಮಾಡಿ ಕರ್ಕೊಂಡೋಗಿ, ಅದು ಯಾವ ದವಾಖಾನೆ ಕರ್ಕೊಂಡೋಗಿ ಕರ್ಕೊಂಡೋಗು, ಅವರು ಇದನ್ನ ಹೇಳಿ ಕಳಿಸ್ತಾರೆ ನೋಡು. ದೇವ್ರ ಪುಣ್ಯಲೇ ನಮ್ಮ ಅತ್ತೆ ಹೇಳ್ದಂಗ ಅಲ್ಲವ. ಇವ ಇವ ಪುಣ್ಯ ಬರಲಿ. ಇದು ತಡಿ, ದವಾಖಾನಿಗೆ ಹೋಗ್ಬರುವಂತೆ. ಏನಾತು? ನಿಮ್ಮ ಅತ್ತಿಗೆ ನಿಮ್ಮ ಅತ್ತಿಗೆ ಭೀಮನ್ಸ್ ಅಂತ. ಹೌದಾ? ಹೆಂಗ್ ಗೊತ್ತಾತ? ಯಾರು ಹೇಳಿದ್ರ? ಅಯ್ಯೋ, ಅಮ್ಮ ಅಂದ್ಲ ಕೈ ಮುಟ್ ನೋಡಿ ಯಾವ್ದಕ್ಕೊಂದು ದವಾಖಾನೆ ಕರ್ಕೊಂಡು ಹೋಗಂತ ನಾನೇ ಹೇಳಾತಿದ್ದೆ. ಅಯ್ಯೋ, ಇನ್ನೂ ಯಾವ ಕಾಲದಾಗದಿರಿ? ಮೆಡಿಕಲ್ ಶಾಪಿಗೆ ಹೋಗಿ ಒಂದು ಅಣ್ಣ ಪ್ರೆಗ್ನೆನ್ಸಿ ಕಿಟ್ ತುಂಬ, ಹ್ಞೂ ಕಿಟ್ ತುಂಬ, ಅದನ್ನ ಚೆಕ್ ಮಾಡ್ಸ. ಇತ್ತು ಅಂದರೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ, ಅದಕ್ಕೆ ಏನು ಗುಳಿಗೆ ಹೊಸದು ಬೇಕೋ ತೊಗೊಂಡೇ ಬಂದ್ಬಿಡ್ರಿ. ಇಲ್ಲ ಅಂದರೆ ಸುಮ್ಮನೆ ಯಾಕೆ ಹೋಗ್ತೀರಿ? ಹೌದಿಲ್ಲ, ಇಲ್ಲ ಏನಾರು ಪಿತ್ತ ಗಿತ್ತಕ್ಕೆ ಆಗಿರ್ಬೋದು ಅಕಸ್ಮಾತ್. ಇಲ್ಲ ಅಮ್ಮ ಹೇಳಿದ್ರ ಮೇಲೆ ನಿಮ್ಗೆ ಕನ್ಫರ್ಮ್ ಐತೆ ಅನ್ನೋದಾದ್ರೆ ಸರಿ ಕರ್ಕೊಂಡು ಹೋಗ್ರಿ. ಇಲ್ಲ ಒಂದು ಕಾರ್ಡ್ ಚೆಕ್ ಮಾಡಿಬಿಡ್ರಲ್ಲ. ನಾ ಹೋಗಿ ತೊಂಬರ್ಲೆ? ಅಯ್ಯೋ ತಾಯಿ, ತಂದಿಗಿಂದೇವ ಹಂಗೆ ಮತ್ತಿಂದ ಕಡೆ ಹೋಗಿ ಯಾಕೆ ಬೇಕತ್ತಾಗ ಆ ಕಾಡು ಪಾಡು ತರಾಕ್ ಹೋಗ್ಬೇಡ. ನಮ್ಮೂರನ್ನ ಹಡ್ಬಿಟ್ಟಾರ ಯವ್ವ, ಇಲ್ಲಿ ಹೋದ್ರ ಹುಲಿ ಹೋತಂತಾವು ಬೆಂಡ್ಲ್ಯಾರು. ಆಮೇಲೆ ಬಂದಿದ್ಲ ಯವ್ವ ಜ್ಯೋತಿ ಕಾಡ್ ತಗೊಳಾಕ, ಏನ್ ಹಕೀಕತ್ತೈತೆ ಏನ ಯಾರಿಗ್ ಗೊತ್ತು? ಯಾಕೆ ಬೇಕ ಯವ್ವ ತಾಯಿ? ಆ ಊರಾಗ ಇಲ್ಲದ ಸುದ್ದಿ ಹಬ್ಬಸ್ತಾವ್. ನಾನ ಹೋಗಿ ತರ್ತೇನೆ, ಸುಮ್ನಿರ್. ಅಪ್ಪ, ನಾ ಪಟ್ಟನಂಗ ಹೋಗಿ ಏನ್ ಅನ್ಬೇಕ, ಪ್ರೆಗ್ನೆನ್ಸಿ ಕಾರ್ಡ್ ಕೊಡ್ರಿ ಅನ್ಬೇಕ, ತಗೊಂಡಕ್ಕೆ ಬರ್ತಾನಂತ. ಏನ ನೀನೇನ್ ಸರಿಗಿನ ಹುಷಾರಿ. ಇವತ್ತು ಅಂಗಡಿ ಪಂಗಡಿ ಹೋಗೋದ್ ಬ್ಯಾಡ, ಇವತ್ತು ಆರಾಮ್ ಮನ್ಯಾಗಿರ್ಲಿಕ್ಕೆ. ಅತ್ತಿ, ಇವತ್ತು ಆ ಗೌಡ್ರು ಇವರು ಯಾರವರು ಚ ಚಂದ್ರಮಕ್ಕರು ಅದಾರಲ್ಲ, ಅವ್ರು ಅವ್ರ ಮನ್ಯಾಗ ಏನೋ ಫಂಕ್ಷನ್ ಐತಂತ, ಅವರೆಲ್ಲರೂ ತೊಗೊಳಕ್ ಬರೋರು ಅದಾರ. ನಾ ನಿನ್ನೆ ಅವ್ರ ಅಮ್ಮ ಬಂದು ಹೇಳೋಗಿದ್ಲು, ನಾಳೆ ನನ್ನ ಮೊಮ್ಮಕ್ಳು ಬರ್ತಾವ, ಅವ್ನು ಕರ್ಕೊಂಡು ಇಲ್ಲೇ ಅಂಗಡಿಗೆ ಬರ್ತಾನಂತ ಹೇಳೋಗಿದ್ರು. ಹೌದಾ? ಇರ್ಲಿ, ಆತು ಹೋಗವಂತಿ ತಡಿ. ಫಸ್ಟ್ ಹೋಗಿ ಒಂದು ಕಾರ್ಡ್ ತೊಗೊಂಬಂದ್ಬಿಡ್ತೇನೆ. ಏನ್ರಿ ನೀವು ತರ್ತೀರನೆ?
ಓ ಮರೆ, ನಂಗೆ ನಾಚಿ ಬರ್ತೈತಿ, ಯಾಕೆ ಬೇಕತ್ತಾಗ, ನೀನ ಹೋಗ್.
ಅಯ್ಯೋ ದೇವ್ರೇ, ಆತ್ ಹೊಕ್ಕನ್ ನಾನು.
ಯವ್ವ, ದೇವ್ರ ಪುಣ್ಯಲಿ ಅದೇ ಕರೆ ಆಗ್ಲಿ. ಸಿದ್ದಾಡಜ್ಜ ಒಂದು ಕಾಯಿ ಹೊಡಿಸ್ತಾನೆ. ಹ್ಮ್ ನಮ್ಮ ಮಂದಿಯವ್ರಿಗೆ ಒಂದು ಹೋಗಿ ಬರ್ಬೇಕು, ಅದು ಹೋಗಿ ಬರ್ತೇನೆ, ಎಲ್ಲ ಹರಕೆ ತೀರಿಸ್ಬಿಡ್ತೇನೆ ಬಿಡು. ಏ ಕುಂತಿಯಲ್ಲ, ಕರ್ಕೊಂಡು ಹೋಗೋಟು ಒಳಗ.
ಇರ್ಲಿ ಬಿಡು ಮಾವ, ಇಲ್ಲೇ ಕುಂದಿರ್ತಾನೆ. ನಿನಗೆ ಖಾತ್ರಿ ಇಲ್ಲನವ? ಅಂದ್ರಮ್ಮ ನನಗೆ ತಾರೀಖು ಗೀರಿಕ್ ಯಾವುದು ನೆನಪ ಇಲ್ಲ, ನನಗೆ ಲಕ್ಷಣ ಇಲ್ಲದು. ಅಯ್ಯೋ ಹುಚ್ಚುಡಿಗೆ, ಅವೆಲ್ಲ ನೆನಪಿಟ್ಕೋಬೇಕವ. ಅಯ್ಯೋ, ಅದು ಈ ಕೆಲ್ಸದ ಗದ್ದಲೊಳಗೆ ಲಕ್ಷ್ಯಕ್ಕೆ ತೊಗೊಂಡಿಲ್ಲ. ಆಮೇಲೆ ನನಗೆ ಹೊತ್ತಿನ ಹೊತ್ತಿಗೆ ಕರೆಕ್ಟಾಗೂ ಇದಾಗಲ್ಲಮ್ಮ, ನಾನು ಯಾವಾಗ ನೋಡಿದ್ರೆ ತಿಂಗಳ ತಪ್ಪಿಸಿ ಆಗದು, ಹಾಗಾಗಿ ಅವು ನೆನಪ ಇರೋದಿಲ್ಲ. ಇರಲಿ ಬಿಡು, ಅದೇನೋ ನಾನು ಹೇಳಿದ್ದವ್ರಿಗೆ ಭರವಸೆ ಇಲ್ಲದೆ ಅದು ನಿಂತಿದ್ದಂತೂ ಕರೇನೆ. ನಾನೇನು ಅಷ್ಟು ಸು ದಡ್ಡಲ್ಲ, ನಮ್ಗೆ ಇವೆಲ್ಲ ಗೊತ್ತು ಅಕ್ಕವು. ಅವಾಗೆಲ್ಲ ನಮ್ಮ ಕಾಲದಾಗೆಲ್ಲ ಎಲ್ಲಿ ಹೋಗಿದ್ರವ ದವಾಖಾನಿಗೆ? ನಮ್ಮ ಕಾಲದಾಗ ಹಿಂಗೆ ಕೈ ಮುಟ್ಟು ನೋಡಿ ಪಟ್ಟನಂಗೆ ಬಾ ಆಜು ಬಾಜು ಅಮ್ಗಳು ಇರ್ತಿದ್ರಲ್ಲ, ಹೆರಿಗೆ ಮಾಡಿಸ್ತಾರಲ್ಲ, ಸೂಲ್ಗಿತ್ತಾರ ಅವ್ರು ಇವರು, ಆಮೇಲೆ ಗೊತ್ತಿದ್ದಾರ ಇರ್ತಿದ್ರು, ಅವ್ರು ಹೇಳತ್ಲೆ ಮುಗೀತು ಖಾತ್ರಿ ಅದೇ. ಹಾಂ, ಹಾಗಾಗಿ ನನಗೂ ಗೊತ್ತಿದ್ದು. ನನಗೆ ಖಾತ್ರಿ ಗೊತ್ತೈತಿ. ಯಾಕೆ ಆಡ ಪಾಡು ತಂದು ಏನು ಚಾ ಪರೀಕ್ಷೆ ಮಾಡಿದ್ರು ಅಟ್ಟೆ ಮಾಡ್ಕೊರಿ ನಿಮ್ಮ ನಿಮ್ಮ ನಂಬಿಕೆಗೆ. ಆದ್ರೆ ಮಾತ್ರ ಹೌದೇ. ಹ್ಞೂ ಹುಷಾರು ನೋಡಿ ನಡ್ಡಾಡೋ ಹೊತ್ನ್ಯಾಗ, ಮಾಡೋ ಹೊತ್ನ್ಯಾಗ, ಎಲ್ಲಾರ ಹೋಗೋ ಹೊತ್ನ್ಯಾಗ. ಆಮೇಲೆ ಬರ್ಷ್ಣದ್ದು ಏನು ತಿನ್ನಕ್ಕೂ ಬೇಡ ಏನು. ಆಮೇಲೆಲ್ಲ ಹಂಗೆ ಇದು ಏನದು ಈ ಪಪ್ಪಳಕಾಯಿ ಅಂಥವು ಇಂಥವೆಲ್ಲ ಆಸೆಗೆ ಬಿದ್ದು ತಿನ್ನಕ್ಕೆ ಹೋಗ್ಬಾರ್ದು, ಭಾರಿ ಜಾಕಿರ್ಬೇಕು ಏನ. ಹ್ಞೂ ಆಯ್ತಮ್ಮ.
ಕಂಡಾಪಟ್ಟಿ ದಿನ ಆಗಿತ್ತು ನನಗಂತೂ. ಎಲ್ಲಾರು ಕೇಳೋರು, ಏನ್ರಿ ಗೌಡ್ರೆ ಏನ್ ಸಿಹಿ ಸುದ್ದಿ ಇಲ್ಲ ಇಲ್ಲಲ್ಲ ಮಗಂದು, ಏನ್ ಸುದ್ದಿ ಸುದ್ದಿ ಇಲ್ಲ ಇಲ್ಲಲ್ಲ ಅಂತೇಳಿ. ನನಗಿಂತ ಜಾಸ್ತಿ ಮಂದಿಗೆ ಚಿಂತೆ ಆಗ್ಬಿಟ್ಟಿರ್ತೈತಿ. ಹ್ಮ್ ಅದು ಹಂಗ ಅಲ್ಲನಪ್ಪ. ಆ ಮಕ್ಕಳನ್ನ ಹಡಿಯೋರ್ ನಾವು, ಹೆರೋರ್ ನಾವು, ಸಾಕೋರ್ ನಾವು, ಜೋಪಾನ ಜತ್ನ ಮಾಡೋರ್ ನಾವು, ಅವಕ್ರ ಗುರಿ ಮುಟ್ಸೋರು, ನೆಲಿ ಮುಟ್ಸೋರು, ಅವಕ್ಕೆಲ್ಲ ಆಸ್ತಿ ಅಡುಗೆ ಮಾಡೋರು ನಾವು. ಆದ್ರೆ ಮದುವೆ ಆದ ತಕ್ಷಣ ಆಗ್ಬಿಡ್ಬೇಕು. ಮದುವೆ ಆಗಿಲ್ಲ ಅಂದ್ರೆ ಮದುವೆ ಆಗಿಲ್ಲ ಅಂತ ಕೇಳ್ತಾರ ಓದೋದಲ್ಲಿ. ಮದುವೆ ಆಗೈತಿ ಅಂದ್ರೆ ಆ, ಗಂಡ ಎಲ್ಲಿ ಅಂತ ಕೇಳ್ತಾರ. ಗಂಡ ಕೇಳ ಮದುವೆ ಆಮೇಲೆ ತಡಕ್ಕಿಲ್ದ ಮಕ್ಕಳು ಅಂತ ಕೇಳ್ತಾರ. ಒಟ್ಟು ಜನಕ್ಕೆ ಯಾವುದು ಲೇಟ್ ಆಗ್ಬಾರ್ದು ನೋಡಂಗೆ. ಪಟ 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 ಕೇಳ್ತಿರೋದೇ ಒಟ್ಟ ಕೆಲಸ. ಬಾ, ಈಗ ವಾಂತ್ ಮಾಡಿಯಲ್ಲ, ಬಾಯಿ ಒಂಥರ ಆಗಿರ್ತೈತಿ. ಬಾ, ಏನಾರ ತಿಂದು ಒಂದಿಟ್ಟು ಮಕ್ಕೋ ಬಾ.
ಏನೂ ಅಲ್ಲ ರೀ. ರೀ ಒಂದು ಸ್ವಲ್ಪ ಚಲೋ ತೆಗೆ ಚಾ ಮಾಡ್ಕೊಡ್ತೀರಾ? ನಾ ಮಾಡ್ಕೊಡ್ತೀನಿ ತಡಿ ಅದಕ್ಕೆಮ್ಮ, ನಾ ಮಾಡ್ಕೊಂಬರ್ತೀನಿ. ಅಲ್ಲವ ನಾನು ಜಂಪರ್ ಹೊಲ್ದಿಲ್ಲಲ್ಲ ನೀನು, ಒಂದು ಔಡ್ ಹೊಲ್ದು ಕೊಡ್ಬೇಕಾ ನೀನು? ಅಯ್ಯ ನಿಮ್ದ ಹೊಲ್ದ, ನೀವು ಒಂಚೂರು ಕಾಜಿ ಪುಟ್ಟಿ ಮಾಡೋದೈತಿ. ಅಯ್ಯ ಕಾಲು ನೋವಿದ್ರೆ, ಅಯ್ಯವ್ವ ಕಾಲು ಏನಾಗೈತಿ, ಬಿದ್ದಿಗಿದ್ದಿ ಏನ್ ಮತ್ತೆ? ಕಾಲು ನೋವೈತಿ ಹೊಲ್ಯಾಕಾಗಂಗಿಲ್ಲ ನಿಮ್ದು ಅಂದ್ರೆ ಮೊದ್ಲು ಹೇಳ್ಬೇಕಾ ನೀನು? ನಂದು ಒಂದು ಮನಿದು ಗೃಹ ಪ್ರವೇಶ ಇತ್ತು, ಹಂಗಾಗಿ ಅದೊಂದು ಹಾಕೊಂಡು ಹೋಗ್ಬೇಕಂತ ನಾ ತೀರ್ಮಾನ ಮಾಡಿದ್ದೆ. ತಾ ನೀ ಎಲ್ಲ ಹದ್ಗೆಡ್ಸಿದ್ ನೋಡವ, ಇನ್ನೊಂದು ಮೂರು ದಿನಕ್ಕೆ ಐತದ. ನಾ ಈಗ ಏನು ಮಾಡ್ಬೇಕಾತು? ಆ ನಾ ಹಂಗಾರೆ ಈಗ ಏನು ಮಾಡ್ಬೇಕು? ಬೇರೆ ಯಾವ್ದಾರ ಇನ್ನು ಅದಕ್ಕೆ ಹೊಂದಾಣಿಕೆ ಆಗೋದು ಹಾಕೊಂಡು ಹೋಗ್ಬೇಕು ಇನ್ನು ನಂದು. ತ ಈಗ ನೋಡಿ ನೀನು ಹಂಗಾರೆ ಆಗೋದೇ ಇಲ್ಲನ? ಅಯ್ಯೋ ಜೋರಾಗಿ ಹೇಳಿದ್ರು ಕೇಳಂಗಿಲ್ಲ ನಿಂಗ, ಸನೇಪ್ ಹೇಳಿದ್ರು ಕೇಳಂಗಿಲ್ಲ. ಅಪುಟ ಕಿವಿ ಹೋಗೇ ಬಿಟ್ಟವು. ಆ ಮಸೀನಾರ ಹಾಕೋತೀಯ, ಅದು ಇಲ್ಲ ತಗ. ಮಷಿನ್ ಯಾಕಿಲ್ಲ? ಇಲ್ಲ ನಿನ್ ಬೆನ್ ಹಿಂದಾಗ ಐತಲ್ಲ ಮಷಿನ್, ಮಷಿನ್ ಇಲ್ಲ ಅಂತ ಹೇಳ್ತಿ. ಬಾರ Shantakka, ಯಾಕ ಹೋಗಿದ್ದೆ? ಈ ಕಡೆಯಿಂದ ಬರಕತ್ತಿ? ಯಾರು ಬಂದ್ರು? ಓ ಶಾಂತವ, ಹೆಂಗದ್ಯಾ ಶಾಂತವ? ಅಯ್ಯೋ ನಾ ಹಿಂದ್ಲಿಂದ ಯಾರಿದು ಅಂತ ನೋಡಾಕತ್ತೇನೆ ನೋಡ. ಅಲ್ಲ ಯಾವಾಗ ಬಂದಿ ಬೇಗಂಗಮ್ಮ? ಅವಾಗ ಬಂದ್ ನಿಂತಿಯನ? ನಾನು ನೋಡಿಲ್ಲವ. ಈಕಿ ನಾನು ಜಂಪರ್ ಹೊಲ್ದು ಕೊಡ್ತೇನೆ ಒಂದ್ ಎರಡು ಮೂರು ದಿನದಾಗ ಅಂದಕಿ, ಈಗೇನೋ ಕಾಲು ನೋವಾಗೈತಿ, ಮಷಿನ್ ಸರಿ ಇಲ್ಲ, ಏನೇನೋ ಹೇಳಿ ಒಟ್ಟು ಹೊಲ್ದೇ ಇಲ್ಲ ನೋಡ ಅದನ್ನ. ಈಗ ನಾನು ಏನ್ ಮಾಡ್ಬೇಕಂತ ಕೇಳಾಕತ್ತಿದ್ದೆ. ಅಯ್ಯೋ ದೇವ್ರೇ Shantakka, ಹೊಲ್ದೇನಿ ಆ ಕಿವಿನೇ ಕೇಳ್ಸಲ್ಲ ಆ ಪುಟ, ಆ ಮಷಿನನ್ನು ಬಿಟ್ಕೊಂಡು ಬಂದು ಕುಂತತಿಲ್ ಪಾಪ. ಏನ್ ಮಾಡ್ಬೇಕು? ತಂದು ತೋರ್ಸೇ ಬಿಡ್ತಾನಂತ. ನೀ ಏನ್ ಇತ್ತಾಗ ಹೋಗಿದ್ದೆ? ಹೆಂಗ್ ಹೇಳದವ, ತೋರ್ಸೇ ಬಿಡ್ತೇನೆ. ದೇ ಇದನ್ನ ತರಕ್ ಹೋಗಿದ್ದೆ. ಹಾ ಇದು ಏನಂತ, ಹಾ ಹೊಟ್ಟೆಲಿದ್ದವ್ರ ಪರೀಕ್ಷೆ ಮಾಡಕ್ ಒಯ್ಯು ಕಾರ್ಡ್ ಹೋಗಲ್ಲಿದೆ. ಆ ನನ್ನ ನನ್ನ ಸಸಿ ಒಂದು ತಂದಿದ್ಲಲ್ಲ, ನೋಡಿದ್ದೆ. ಹ್ಮ್ ನೀ ಎದಕ್ಕೆ ತಗೊಂಡುಂಟಿ ಇದನ್ನ? ಅಬ್ಬಬ್ಬ ತಿಳ್ಕೊಂಬಿಟ್ಟತ್ತಲ್ಲ ಆಮೇಲೆ. ಅಯ್ಯೋ ಅಯ್ಯೋ ಶಾಂತವ, ಈ ವಯಸ್ಸಿನಾಗ ನೀನು? ಆ ಈ ವಯಸ್ಸಿನಾಗ ನೀ ಹೋಟೆಲಿಗ್ಯಾ? ಅಲ್ಲ ಗೌಡ್ರು ಈ ವಯಸ್ಸಿನಾಗ ಗದ್ಲ ಮಾಡ್ಯಾರನ? ಏ ವಾಚಿ ಅಸಹ್ಯ ತಗ. ಅಲ್ಲ ನಿನ್ನ ಮಗನ ಲಗ್ನ ಈಗ ಎರಡು ಮೂರು ವರ್ಷ ಆತು, ಏನು ಸುದ್ದಿ ಇಲ್ಲ. ನೀನು ಏನು ತಮ್ಮನ್ ಕೊಡಕಂಟಿಯ ತಂಗಿ ಕೊಡಕಂಟಿಯ ಮತ್ತೆ? ಆದ್ರೆ ಈ ವಯಸ್ಸಿನಾಗ ಬ್ಯಾಡಾಗಿತ್ತು ಬಿಡ ಶಾಂತವ ನಿನಗೆ. ಅಲ್ಲ ಈ ವಯಸ್ಸಿನಾಗ ಆ ಮಕ್ಕಳು ಹಡಿಯೋದು ತ್ರಾಸ ಅಂತಾರಪ್ಪ. ಹ್ಞೂ ಅಲ್ಲಿ ನೀವು ಒಟ್ಟು ಹುಷಾರಾಗಿರ್ಬೇಕಿಲ್ಲ. ವಾ ದೇವ್ರೆ, ನಂದಲ್ಲ, ನನ್ ನನ್ ಸೊಸಿ ಹೊಟ್ಟಿಗದಾಳ. ಏನ್ ಅನ್ಕೋಬೇಕು ಕೇಳಿದ್ರೆ ಯಾರ ಆದ್ರ ತಗ? ಆ ಸುಮ್ನಿರ್ಬೇ, ಹಿಂಗೆಲ್ಲ ಹೇಳಕ್ ಹೋಗ್ಬೇಡ.
ಆ? ಅಯ್ಯೋ, ನಾ ಯಾರ ಮುಂದೆ ಹೇಳ್ಬೇಕಾಗೈತಿ? ನಾ ಯಾರ ಮುಂದೆ ಹೇಳೋದಲ್ಲವ, ಇನ್ನಷ್ಟು ದಿನಕ್ಕೆ ಅವ್ರಿಗೆ ಗೊತ್ತಾಕತಿ. ಹೊಟ್ಟೆ ದೊಡ್ಡದಾಗ್ಲಾರ್ದಂಗೆ ಇರ್ತತೇನ? ಆ ಬಸ್ರು ಮುಚ್ಚಿಡಕಾಕತಿ. ಅಯ್ಯ ನೀ ಸುಳ್ಳು ಹೇಳ್ಬೋದು, ನಿನ್ ಹೊಟ್ಟೆ ಸುಳ್ಳು ಹೇಳ್ತತೆ. ಅಯ್ಯ ನಿನ್ನ ಇನ್ನಷ್ಟು ದಿನಕ್ಕೆ ತಾನ ಹೊಟ್ಟೆ ಮುಂದೆ ಬಂದ್ರೆ ಮಂದಿಗೆ ಗೊತ್ತಾಕತ್ತೆ. ನಾ ಎಲ್ಲಿ ಹೇಳ್ಕೊಂತ ಅಡ್ಡಾಡಕ್ ಹೋಲಿ? ಆದ್ರೂ ನಿನ್ ಸೊಸಿ ಏನು ಅನ್ಕೊಳಕಿಲ್ಲ ಅಂತ. ಆ ಏ ಸ್ವಲ್ಪ ಹುಷಾರಾಗಿರ್ಬೇಕಿತ್ತು. ಹ್ಞೂ ಆತ್ ತಗೋ, ಈಗೇನಾಗಿಲ್ಲ, ನಿಂತತಿ ತಗಸ್ಕಿಕ್ಸಕ್ ಹೋಗ್ಬೇಡ. ದೇವ್ರು ಕೊಟ್ಟಿದ್ದು ಬೇಕಂದರ್ಗೆ ಸಿಗೋದಿಲ್ಲ. ಹ್ಞೂ ಇದೊಂದು ಹಾಗೆ ಬಿಡ್ಲಿ, ಹೆಣ್ಣಾಕತೆ ಗಂಡಾಕತೆ ಹಾಗೇ ಬಿಡ್ಲಿ, ಏನು ಮಾಡಕ್ಕಾಕತಿ? ಆ ದೇವ್ರೇ, ಅಯ್ಯೋ ದೇವ್ರೇ, ನಾನು ಸೊಸಿ ಸೊಸಿ ಹೊಟ್ಟಿಲ್ಲದಾಳ, ಮಾತಾಡೋದ ಬೇಡ, ನಾ ಹೊಕ್ಕನಿವಾಗಿರ್ಜಿ. ಹೌದನ Shantakka, ಚಲೋ ಆತ್ ಬಿಡ. ದೇವ್ರ ಕಣ್ ತಗನಾಳ, ನೀನು ಎಷ್ಟು ದೇವ್ರಿಗೆ ಬೇಡ್ಕೊಂಡಿದ್ದಿ ಅಂತಾನ. ಒಳ್ಳೇದಾಗ್ಲವ. ಅಂತೂ ಇಂತೂ ಒಂದು ಸಿಹಿ ಸುದ್ದಿ ಕೇಳಿ ಭಾರಿ ಖುಷಿ ಆತ. ಹ್ಞೂ ಮತ್ತೆ ಸಿಹಿ ಕೊಡ್ಬೇಕಾದ್ದ ಮತ್ತೆ ಖುಷಿ ಸುದ್ದಿಗೆ. ಹಾ ನೋಡ ಹಂಗ ಕಾಡ್ ತಗೊಂಡು ಹೊಂಟಾಳ ಆಡಿಬಿಟ್ಟು. ಇಲ್ಲ ನನಗೂ ಸಿಹಿ ತಿಂದಷ್ಟು ಖುಷಿ ಆತ್ ಬಿಡು. ನೀನ್ ಇದ್ರಾಗ ಮತ್ತೆ ನನ್ನ ಜಂಪರ್ ಮರ್ತ್ಗಿರ್ತಿ, ಜಂಪರ್ ಒಲಿ. ಅಯ್ಯೋ ತಂದು ತೋರ್ಸಿ ಬಿಡ್ತಾನ ತಡಿ. ನಾನು ಹೊಕ್ಕಂಡ್ಲೆ ಗಿರ್ಜಿ, ಈ ಮುದುಕಿನ ಎಲ್ಲಾರ ಮುಂದೆ ಹೇಳ್ಕೊಂತ ಅಡ್ಡಾಡ್ತತವ ಯವ್ವ ಆತ. ಕ್ಯಾ ಶಾಂತಂದೋಕ ಹೋಗಿ ಬಿಟ್ರೆ ನಮ್ದು ನೈಟಿದು ಹೊಲ್ಗಿದು ಹಾಕಕ್ಕೆ ಕೊಟ್ಟಿತ್ತು ಅಲ್ಲ ಗಿರ್ಜಂದೋಕ, ಹಾಕಿದ್ದೀರಿ? ಹ್ಞೂ ಹಾಕೇನಿ. ನೀ ಯಾವಾಗಿಂದ ನೈಂಟಿ ಹೊಡ್ಯಾಕತ್ತಿಲೇ? ಹಲೋ,
ಹಾ ನಾನು ಆಮ್, ಶಶಾಂಕ್ ಫೋನ್ ಮಾತಾಡತ್ತಿರೋದು.
ಹಾ ಹೇಳ ಶಶಿ, ಏನಾತು? ನಾನು ಹೇಳಿದ ಕೆಲಸ ಮಾಡಿರಿ? ನಿಮ್ಮ ಫೋನ್ ಸಲಾಗೆ ಕಾಯಕತ್ತಿದ್ನಿ.
ಅಪರೂಪಕ್ಕೆ ಒಂದು ಹೆಲ್ಪ್ ಕೇಳಿ ಮಾಡಂಗಿಲ್ಲ ಅಂತೀನಿ ನಾನು. ಹಾಂ ಆಗೇತಪ್ಪ, ನೀ ಹೇಳಿದ ಕೆಲಸ ಆಗೈತಿ. ಎಲ್ಲಿ ಅಂದ್ರೆ ಇಲ್ಲಿ ಮಂಜುನಾಥ್ ನಗರ ಕ್ರಾಸ್ ಅಲ್ಲಿ ಗೋಕುಲ್ ರೋಡ್, ನೀ ಗೋಕುಲ್ ರೋಡ್ ನಾನು ಬೇಕಾದ್ರೆ ಲೊಕೇಶನ್ ಕಳಿಸ್ತೀನಿ, ಅಲ್ಲಿ ಬಾ. ಒಂದು ಪ್ಲೇಸ್ ಚಲೋ ಐತಿ. ಇಲ್ಲಿ ನೀನು ಈ ಥರದ ಗಿಡದ್ದು ಮಾಡಿದ್ರೆ ಭಾಳ ಚೆನ್ನಾಗಿ ನಡಿತೈತಿ. ಆ, ಮಂಜುನಾಥ್ ನಗರ ಕ್ರಾಸ್, ಹ್ಞೂ ಏಕ ಬೈಪಾಸ್ ಅದಂದ್ರೆ ಡಬಲ್ ರೋಡ್ ಐತಿ. ಆ ಕಡೆ ಈ ಕಡೆ ಮನಿಗಳದಾವು, ದೊಡ್ಡ ದೊಡ್ಡ ಅಂಗಡಿಗಳದಾವು, ಎಲ್ಲ ಅದಾವು, ಏರು ಗಾಡಿಗಳೆಲ್ಲ ಮಸ್ತ್ ಅಡ್ಡಾಡ್ತಾವು. ಆ, ಇಲ್ಲಿ ಮಾಡಿದ್ರೆ ನಿಂಗೆ ಚಲೋ ನಡಿತೈತಿ. ಯಾಕಂದ್ರೆ ದೊಡ್ಡ ದೊಡ್ಡ ಮನಿಗಳದಾವು, ಒಂದೊಂದು ಗಿಡ ಇಟ್ಕೊಳಕ್ಕೆ ಭಾಳ ಖುಷಿ ಜನಕ್ಕೆ. ಆಮೇಲೆ ಮನಿ ಕಟ್ಸೋರು ಗಾರ್ಡನಿಂಗ್ ಆರ್ಡರ್ಸ್ ಎಲ್ಲ ಕೊಡ್ತಾರ, ಆ ಥರ ಎಲ್ಲ ಇರ್ತದ. ನೀ ಬಾ, ನೀ ಬಾ, ಬಂದು ಒಂದ್ಸಲ ನಿಮ್ಮ ಮನೆಯವ್ರನ್ನ ಕರ್ಕೊಂಡ್ ಬಂದು ನೋಡು. ನಿಂಗೆ ಚಲೋ ಅನ್ಸ್ತು ಅಂತಂದ್ರೆ ಮತ್ತೆ ಇಲ್ಲೇ ಹಾಕಕ್ಕೆ ಅಡ್ಡಿ ಇಲ್ಲ. ಇಲ್ಲ ಬೇರೆ ಕಡೆ ಇಲ್ಲಿ ಬೇಡ ಅಂತ ಅನ್ಸ್ತು ಅಂದ್ರೆ ಬೇರೆ ಮತ್ತೊಂದು ಕಡೆ ನೋಡುವಂತಿ, ಏನಂತಿ?
ಹೌದಾ, ಸರಿ ಹಂಗಾರ ಒಂಚೂರು ಲೊಕೇಶನ್ ಕಳಿಸು, ಅಲ್ಲೇ ನಿಂತು. ನಾನು ನಿನ್ಗೆ ಬರ್ತೇನೆ, ಅಲ್ಲೇ ಬರ್ತೇನೆ. ನಾವು ಬರ್ತೇವೆ, ಇಬ್ರು ಗಂಡ ಇಂತೀನಿ, ಅಲ್ಲೇ ಇರ್ತೀಯ ಅಂದ್ರೆ ಈಗ ಅಂತಂದ್ರೆ ಈಗ ಅಲ್ಲ, ನಾನು ಇವ್ರು ಬರಲಿ ಮನೆಗೆ, ಹೊರಗೆ ಹೋಗ್ಯಾರ, ಬಂದ್ರಂದ್ರೆ ನಾನು ಪಟ್ಟಂತ ಕೇಳ್ಕೊಂಡು ನಿಂಗೆ ಹೇಳಿ ಸಂಜೆ ಮಟ್ಟ ಆದ್ರೆ ಬಂದೇ ಬಿಡ್ತೀವಿ. ಒಂದು ತಾಸಲ್ಲ ಏಟತ್, ಇವಾಗ ನಮ್ಮದೇ ಕಾರ್ ಐತಿ, ಅದ್ರೊಳಗೆ ಬಂದ್ಬಿಡ್ತೇವಂತ. ನಾನು ನಿಂಗೆ ಹೇಳ್ತೇನೆ, ನೀನು ಅಲ್ಲಿಂದ ಬರುವಂತೆ.
ಹ್ಞೂ ಆತ್, ನಿಮ್ಮ ಮನೆಯವ್ರಿಗೆ ಹೇಳಿ ಇಡಂಗಾರ. ಹಾಂ ಸರಿ, ಇಡ್ಲಾ ಹಂಗಾರೆ ಫೋನ? ನಾಷ್ಟ ಆಗೈತಲ್ಲ?
ಹಾಂ ಆಗೈತೆ, ನಾಷ್ಟ ಆಗೈತಿ. ಸರಿ ಇಡ್ಲಾ? ಅಪ್ಪ ನಾನು ಅಂದ್ಕೊಂಡಂಗೆ ಆತ. ಒಂದು ಒಳ್ಳೆ ಜಾಗ ಇತ್ತಪ್ಪ ಅಂತಂದ್ರೆ ಹ್ಞೂ ಅಲ್ಲೇ ಹಾಕ್ಬಿಡಕ್ಕೆ ಅಡ್ಡಿ ಇಲ್ಲ. ನನ್ನ ಕೈಯಾಗೂ ರೊಕ್ಕ ಕಡಕ್ ನಿಂದಿರ್ತಾವ ಅವಾಗ, ನಾನು ದುಡಿತಾ ಇದ್ದೀನಿ ಅಂತ ಒಂದು ಇದು ಅದ ಹೆಮ್ಮೆ. ಹ್ಞೂ ಇವರೆಲ್ಲ ದುಡಿಯೋದು ನನಗಂತೂ ನಾನು ಒಂದು ಏನಾರ ಮಾಡಲೇಬೇಕಲ್ಲ ಅನ್ನಂಗೆ ಆಗ್ಬಿಟ್ಟಿತ್ತು. ಹ್ಞೂ ಮೊದ್ಲ ಕೆಲಸ ಮಾಡ್ತೀನಿ. <laughs> ಅಲ್ಲ, ಎಷ್ಟು ಹೊಟ್ಟೆ ಉರ್ಕದಾಳಕಿ. ಹಾಂ, ಆಕಿ ಮುಂದೆ ಹೇಳಲೇಬಾರ್ದು ನೋಡು. ಅಪ್ಪ ದೇವ್ರೇ, ಎಷ್ಟು ಹೊಟ್ಟೆ ಉರ್ಕದಾಳ ಅಂದ್ರೆ, ಅಲ್ಲ ತೀರ ನೋಡು, ಆಕಿ ಗಂಡನ ಕಳ್ಸಾಳ ಆಗ್ಲೇ ರೊಕ್ಕ ಇಸ್ಕೊಂಬರಾಕ. ಅದೇನು ನನ್ನ ಅದೃಷ್ಟನ ಏನೋ, ನನ್ನ ಗಂಡನೇ ಫಸ್ಟ್ ಹೋಗ್ಯಾರ, ರೊಕ್ಕ ಸಿಕ್ತು. ಒಳ್ಳೆ ಕೆಲಸ ಆತು. ಇಲ್ಲ ಅಂದಿದ್ರ ದುಡ್ಡು ಇಲ್ದಂಗೆ ಒದ್ದಾಡ್ಬೇಕಿತ್ತು ನೋಡಿ ನಾನು. ಅಯ್ಯೋ ದೇವ್ರೇ, ಐಡಿಯಾ ಕೊಟ್ಟಿದ್ದು ತಾನ, ಮತ್ತು ಅದನ್ನು ತಾನೇ ಇದು ಮಾಡಕ್ಕೆ ಹೋಗ್ಯಾಳ. ನಾನು ನರ್ಸರಿ ಮಾಡ್ತೇನೆ ಅಂದ ತಕ್ಷಣ ಹೊಟ್ಟೆ ಖಾರ ಕಲ್ಸೈತಿ. ಬರಲಿ ಇನ್ನೊಂದ್ಸಲ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತೇನೆ ಅಂತೇಳಿ. ಹ್ಞೂ ಹ್ಞೂ ರಿಪೇರಿ ಐತೆ ಅಂತ ಹೇಳ್ತೇನೆ.
ಇಲ್ಲೇ ಕುಂತೇನ? ಒಂದು ಬಿಸಿ ಬಿಸಿ ಸುದ್ದಿ.
ನಾನು ನಿಮ್ಗೊಂದು ಖುಷಿ ವಿಚಾರ ಹೇಳ್ಬೇಕು.
ಹೌದಾ? ನೀನು ಖುಷಿ ವಿಚಾರ ಹೇಳ್ಬೇಕ? ಏನ್ಲೇ ಇದು ನಶೀಬಾ, ಆ ಡಬಲ್ ಧಮಾಕ. ನಾನು ಒಂದು ಖುಷಿ ವಿಚಾರ ಹೇಳೋಣ ಅಂತೇಳಿ ಬಂದಿದ್ದೆ. ಹೇಳ, ನೀ ಫಸ್ಟ್ ಹೇಳಿ ಏನಂತೆ.
ಹ್ಮ್, ಬೇಡ, ನೀವು ಫಸ್ಟ್ ಹೇಳ್ರಿ.
ಏನಂದ್ರ ನಮ್ಮ ಪವಿತ್ರ ಹೋಟೆಲಾಗ್ಯಾಳ. ಈಗೆಲ್ಲ ಪರೀಕ್ಷೆ ಗಿರೀಕ್ಷೆ ಮಾಡಿದ್ರಂತ, ಈಗೆಲ್ಲ ಕನ್ಫರ್ಮ್ ಆಗಿ ಗೊತ್ತಾತ. ಇವತ್ತು ಸಂಜೆಗೆ ದವಾಖಾನೆ ಕರ್ಕೊಂಡು ಹೋಗಿ ಬರ್ತೀನಿ ಇವತ್ತು ಅಂತ ಅನ್ನತ್ತಿದ್ದವ. ನಾನು ಅತ್ತಾಗಿಂದಾನೆ ಬರ್ತಾ ಅಕ್ಕನ ಮನೆಗೆ ಹೋಗಿ ಬರೋದೊಂದು ರೂಢ ಅಲ್ಲ. ಹಂಗ ಹೋದೆ, ನಿಂಗ ಸುದ್ದಿ ಗೊತ್ತಾತ. ಅದಕ್ಕೆ ಪಟ್ಟ ನಂಗೆ ಹೇಳೋಣ ಅಂತ ಬಂದ್ ನೋಡು.
ಅಯ್ಯೋ ಇದಾ, ಹ್ಞೂ ಖುಷಿ ಆತ್ ಬಿಡ್ರಿ, ಒಳ್ಳೇದಾತ. ನಾನು ಹೇಳಕತ್ತಿದ್ದ ಆ ಖುಷಿ ವಿಚಾರ ಅಲ್ಲ ರೀ. ನಾನು ನರ್ಸರಿ ಮಾಡ್ಬೇಕು ಅಂತ ಅಂದ್ನಲ್ಲ, ಅದಕ್ಕೆ ಜಗ ಚಲೋ ಸಿಕ್ಕೇತಂತ ನನ್ನ ಫ್ರೆಂಡ್ ಫೋನ್ ಮಾಡಿದ್ದ ಈಗ. ನೀನು ನಿನ್ನ ಗಂಡ ಬಂದು ಒಂದ್ಸಲ ನೋಡ್ರಿ ಅಂತ ಹೇಳಾನ ರೀ. ಹೋಗಿ ಬರನ್ರಿ, ಹೋಗಿ ಬರನ್ರಿ ಪ್ಲೀಸ್ ರೀ. ಬಾ, ಅದೆಲ್ಲ ತಡ ಮಾಡಬಾರ್ದು ಇಂತಕ್ಕೆ ವಿಚಾರದಾಗ. ಸ್ವಲ್ಪ ಬಿಟ್ವಿ ಯಾರು ಬೇರೆದವ್ರು ಮಾಡ್ಬಿಡ್ತಾರೆ ಮತ್ತೆ ಅದಕ್ಕೆ.
ಅಯ್ಯೋ ಇದ್ದ ನಾನಲ್ಲಿ ಹಂಗಾರೆ ನೀನು ಏನಾರ ಗದ್ದಲ ಮಾಡಿಯನ ಅಂತ ಮಾಡಿದ್ದೆ.
ಅಯ್ಯೋ ಅಂಥದ್ದು ಏನಿಲ್ಲ ರೀ. ಆಹ್, ಅದೆಲ್ಲ ಈಗ ಸದ್ಯಕ್ಕೆ ಏನೂ ಇಲ್ಲ, ನೋಡೋಣಂತ. ಏನು ಈ ಫಸ್ಟ್ ನೀವು ನಾನು ಹೇಳಿದ್ ಮಾಡ್ರಿ, ಹ್ಮ್, ತಯಾರಾಗ್ರಿ. ನಾ ಬೇಕಾದ್ರೆ ಫೋನ್ ಹಚ್ಚಿ ಹೇಳ್ತೀನಿ, ಇಲ್ಲಿ ಬರ್ತೇವೆ ಇಷ್ಟೊತ್ತಿಗೆ ಇರು ಅಂತೇಳಿ. ಹೋಗಿ ನೋಡ್ಕೊಂಬರನ್ರಿ. ಅದು ಆತಪ್ಪ ಚಲೋ ಅಂತಂದ್ರೆ ಪಟ ಪಟ ಶುರು ಮಾಡಿಬಿಡಣಂತೆ. ಹೆಂಗಿದ್ರು ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಮ್ಮ ಮದುವೆ ಆಗಿದ್ದ ದಿನಾಂಕ, ಅಷ್ಟರೊಳಗೆ ಶುರು ಮಾಡಿಬಿಟ್ವಿ ಅಂತಂದ್ರೆ ಹೌದಿಲ್ಲ.
ಹ್ಮ್, ಆತು. ಈಗ ಹೋಗಿ ಬರೋದಾ? ಇಬ್ರು ಹೋಗೋಣ ಯಾವುದಕ್ಕೂ ಮತ್ತೆ ಯಾರನ್ನಾರ ಕರ್ಕೊಳ್ಳೋಣ?
ಯಾರನ್ನ ಕರ್ಕೋತೀರಿ? ಎಲ್ಲ ಹೊಟ್ಟಿ ಉರ್ಕೊಳ್ಳೋರೆ. ಹಾಂ, ಬೇಡ ಬೇಡ. ಅದ್ರಾಗೂ ನಿಮ್ಮ ಅತ್ತಿಗೆಮ್ಮ ಅದಾರಲ್ಲ, ಅಯ್ಯಯ್ಯೋ ಭಯಂಕರ ಹೊಟ್ಟಿ ಉರ್ಕೊಂತಾಳ ಪುಣ್ಯಾತ್ಗಿತ್ತಿ. ಅಕ್ಕಿ ಅಂತೂ ಮೊದ್ಲು ಬೇಡ. ಇನ್ನು ನಿಮ್ಮ ಅಣ್ಣಾರು ಪಾಪ ಅವ್ರದ್ದು ಏನಾರ ಕೆಲಸ ಇರ್ತೈತೆ, ಅದೆಲ್ಲ ಏನು ಬ್ಯಾಡ್ರಿ, ಅವರು ಬೇಡ. ಏನ?
ಸರಿ ಸರಿ ಆತು ತಗೋ ಹಂಗಾರ. ಮತ್ತೆ ಈಗ ಯಾರು ಇಬ್ರು ಹೋಗೋಣ?
ಇಬ್ರು ಹೋಗುನ್ರಿ.
ಹಿಂಗೆ ಮಾಡ್ತೀನಿ ತಡಿ. ಮನ್ಯಾಗ ನಮ್ಮ ಆ, ನಮ್ಮ ನನ್ನ ನಮ್ಮ ಹಳ್ಯಾನು ಅದಾನ, ಏನು ಅವ ಇದು ದೇವರಾಜ ಅವನು ಮನ್ಯಾಗ ಅದಾನ ಇವತ್ತು, ಮಾವನು ಅದಾನ, ಅವ್ರಿಬ್ರು ಕರ್ಕೊಂಡ್ಬಿಡ್ತೇನೆ. ನೋಡ್ಲಿ, ಅದು ನಮಗೆ ಗೊತ್ತಾಗೋದಕ್ಕಿಂತ ಹೆಚ್ಚಿಗೆ ಅವ್ರಿಗೂ ಗೊತ್ತಾಕತಿ ಹೆಂಗೆ ಇಲ್ಲಿ ಯಾವಾರ ನಡೀತೈತೆ ಬಿಡ್ತೈತೆ ಅಂತ. ದೇವರಾಜ ದಿನ ಹೋಗಿ ಬರವ ಹುಬ್ಬಳ್ಳಿ ಪೇಟೆಗೆ, ಹೆಂಗೆ ಏನು ಎತ್ತ ಅವನು ಹೇಳ್ತಾನ, ಹೌದಿಲ್ಲ?
ಹ್ಞೂ ಸರಿ ಹ್ಮ್, ಸರಿ ಕರ್ಕೊರಿ. ಫೋನ್ ಹಚ್ಚಿ ಹೇಳ್ರಿ, ಅವರು ಬರಲಿ, ನಾಲ್ಕು ಮಂದಿ ಹೋಗಿ ಬರೋಣ ಮೊದಲು.
ಹ್ಞೂ ಆತು.